ಈಗ ಕೆಲವು ದಿನಗಳಿಂದ ಸೌಜನ್ಯ ಪರ ಹೋರಾಟದಲ್ಲಿ ಮುಂಚೂಣಿಯಲ್ಲಿರುವಂಥ ನಾಯಕರಾದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಕೆಲವರು ಯಾವುದ್ಯಾವುದೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅಂದರೆ ಇದರ ಉದ್ದೇಶ ಏನು? ಯಾಕಾಗಿ ಇವರಿಗೆ ಈ ರೀತಿ ಮಾತಾಡ್ತಾರೆ? ಇದರಲ್ಲಿ ಏನಿದೆ ಅರ್ಥ? ಮಹೇಶಣ್ಣ ಹೋರಾಟ ಮಾಡುವುದು ಯಾತಕ್ಕೋಸ್ಕರ? ಹನ್ನೆರಡು ವರ್ಷಕ್ಕಿಂತ ಮೊದಲು ಭೀಕರವಾಗಿ ಬರ್ಬರವಾಗಿ ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದಂಥ ಒಂದು ಹೆಣ್ಣು ಮಗುವಿನ ನ್ಯಾಯಕ್ಕೋಸ್ಕರ ಮಾತಾಡ್ತಾರೆ. ಇದು ತಪ್ಪಾ? ಹಾಗಾದರೆ ಈಗ ಎಲ್ಲ ಜನರಿಗೂ ಇದು ಏನು ಅಂತ ಗೊತ್ತಾಗಿದೆ, ಇದರ ಸತ್ಯಾವಸ್ಥೆ ಏನು ಅಂತ. ಆ ಹೆಣ್ಣು ಮಗಳು ಅನುಭವಿಸಿದ ನರಕ ಯಾತನೆ ಯಾರಿಗೂ ಬರುವುದು ಬೇಡ, ತಪ್ಪದು ಹಾಗೆ ಆಗುವುದು. ಸಮಾಜದಲ್ಲಿ ಆ ರೀತಿ ಆಗಲೂಬಾರದು, ಯಾರಿಗೂ ಆಗಬಾರ್ದು. ಅದರ ವಿರುದ್ಧವಾಗಿ ಮಹೇಶಣ್ಣ ಯಾರು ಅತ್ಯಾಚಾರಿಗಳು, ಯಾರು ಅಪರಾಧಿಗಳು, ಅದರ ಬಗ್ಗೆ ನಿರಂತರವಾಗಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಅದನ್ನೇ ಹೋರಾಟದಲ್ಲೇ ತೊಡಗಿಸಿಕೊಂಡಿದ್ದಾರೆ. ಯಾರು ಕೂಡ ಈ ರೀತಿ ಒಂದು ಹೋರಾಟವನ್ನು ಮಾಡಿರಲಿಕ್ಕಿಲ್ಲ. ನಿಜವಾಗಿ ಸ್ವಾತಂತ್ರ್ಯ ಹೋರಾಟ ಆಗಿರ್ಬೋದು ಏನೋ, ಅದು ಬಿಟ್ಟರೆ ಬೇರೆ ಯಾವುದೇ ಹೋರಾಟ ಈ ರೀತಿ ಮುಂಚೂಣಿಗೆ ಮುನ್ ಮುಂದುವರೆದು ಹೋಗಿದ್ದು ನಾನು ನಮಗೆ ಗೊತ್ತಿಲ್ಲ. ಸ್ವಾತಂತ್ರ್ಯ ಹೋರಾಟಗಾರರ ಸಂದರ್ಭದಲ್ಲಿ ನಾವು ಇರಲಿಲ್ಲ. ಆದರೆ ಈ ಹೋರಾಟವನ್ನು ನಾವು ಹಿಂದಿನಿಂದಲೇ ನೋಡ್ತಾ ಬಂದಿದ್ದೇವೆ. ಆದರೆ ಇದರಲ್ಲಿ ಏನೋ ಒಂದು ಸತ್ಯ ಇದೆ, ಎಲ್ಲರಿಗೂ ಗೊತ್ತಾಗಿದೆ, ಎಲ್ಲ ಸತ್ಯ ಇದೆ. ಮಹೇಶಣ್ಣ ಸುಳ್ಳು ಹೇಳುವುದಲ್ಲ, ಇದು ಸತ್ಯವೇ. ಈ ಹೋರಾಟಗಾರರ ಮುಂಚೂಣಿಯಲ್ಲಿರುವವರಿಗೆ ಎಷ್ಟೋ ತೇಜೋವಧೆಗಳು, ಅಂದರೆ ತಮ್ಮಣ್ಣ ಶೆಟ್ಟಿಯವರಾಗಲಿ, ಪ್ರಸನ್ನ ರವಿಯಕ್ಕಾಗಲಿ, ಜಯಂತ್ ಟಿ ಅವರಾಗಲಿ, ಗಿರೀಶ್ ಮಟ್ಟಣ್ಣ ಸರ್ ಆಗಲಿ, ದಿನೇಶ್ ಗಾಣಿಗರಾಗಲಿ, ಈ ಹೋರಾಟದಲ್ಲಿ ಯಾರೆಲ್ಲ ಮುಂಚೂಣಿಯಲ್ಲಿದ್ದಾರೆ ಮತ್ತು ಹೋರಾಟದ ಪರವಾಗಿ ಯಾರು ಮಾತಾಡ್ತಾರೆ ಅವರಿಗೆಲ್ಲರಿಗೂ ಕೆಟ್ಟ ವಿಮರ್ಶೆಗಳನ್ನೇ ಮಾಡಿದವರೇ ಜಾಸ್ತಿ ಇರುವುದು. ಏನಿದರ ಉದ್ದೇಶ? ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೇಳುವುದು ಸಪ್ ತಪ್ಪಾಗ್ತದಾ? ಯಾರು ಕೇಳುವುದು ಬೇಡವಾ? ಆದ ಕಾರಣ ಹೀಗೆ ಹೇಳ್ತಾರೆ, ಉಜಿರೆಗೆ ಬರ್ತೇವೆ, ಅಲ್ಲಿ ಬರ್ತೇವೆ, ಇಲ್ಲಿ ಬರ್ತೇವೆ, ಮಹೇಶಣ್ಣ ನೋಡ್ತೇವೆ. ಇವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದು ತಿಳ್ಕೊಳ್ಬೇಕು. ಯಾಕಂತ ಹೇಳಿದರೆ ಮಹೇಶಣ್ಣ ಯಾರು, ಯಾತಕ್ಕಾಗಿ ಹೋರಾಟ ಮಾಡ್ತಾರೆ, ಇದರ ಬಗ್ಗೆ ಒಂದು ತಿಳ್ಕೊಂಡು ಮಾತಾಡೋದು ಎಷ್ಟೋ ಒಳ್ಳೆಯದು. ಯಾಕಂತ ಹೇಳಿದರೆ ತಿಳಿಯದೆ ಒಬ್ಬರ ಬಗ್ಗೆ ಮಾತಾಡಬಾರ್ದು, ಯಾರ ಬಗ್ಗೆ ಕೂಡ. ನಾವು ಕೂಡ ಮಾತಾಡೋದಿಲ್ಲ. ಯಾಕಂತ ಹೇಳಿದರೆ ನಾವು ತಿಳಿಬೇಕು ಏನು ಇದು, ಇದರ ಅರ್ಥ ಏನು, ಯಾಕೆ ಮಾತಾಡ್ತಾರೆ ಅಂಥ ಒಂದು ವ್ಯಕ್ತಿತ್ವವನ್ನು ನಾವು ನೋಡಲಿಲ್ಲ ಎಲ್ಲೂ. ಮಹೇಶ್ ಅಣ್ಣಂಥ ವ್ಯಕ್ತಿತ್ವವನ್ನು ಎಲ್ಲೂ ನೋಡಲಿಲ್ಲ. ಅವ್ರನ್ನ ಹೊಗಳಲಿಕ್ಕೋಸ್ಕರ ನಾವು ಮಾತಾಡೋದಲ್ಲ, ನಾವು ದೂರ ಇದ್ದಲ್ಲಿ ಕುಳಿತು ಮಾತಾಡೋದು. ಯಾಕೆ ಹೇಳಿದರೆ ನ್ಯಾಯ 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 ದಿನದ ಇಪ್ಪತ್ನಾಲ್ಕು ಗಂಟೆ ಅವರು ಕೇಳೋದು ಒಂದೇ ಮಾತು. ಈ ಸಮಾಜದಲ್ಲಿ ನ್ಯಾಯ ಬೇಡುವ, ಯಾರು ನಮಗೆ ನ್ಯಾಯ ಕೊಡ್ತಾರೆ? ಇದಕ್ಕಾಗಿ ಇವರು ಹೋರಾಟ ಹೋರಾಟ ಮಾಡುವುದು ತಪ್ಪ? ಹೋರಾಟ ಮಾಡುವಾಗ ಕೂಡ ಬೀದಿ ಹೋರಾಟ ಅಂತ ಹೀಯಾಳಿಸ್ತಾರೆ, ಬೇರೆ ಏನಾದರೂ ಮಾತಾಡಿದರೆ ಅದನ್ನು ಹೀಯಾಳಿಸ್ತಾರೆ, ಅವರ ಮನೆಯವರಿಗೆ ಕೆಟ್ಟದ್ದಾಗಿ ಬೈತಾರೆ, ಹೋರಾಟಗಾರರ ಮನೆಯವರಿಗೆ ಬೈತಾರೆ. ಯಾರು ಕೂಡ ದೊಡ್ಡ ಇದು ಮಾ ತಗೊಳ್ಳೋದಿಲ್ಲ, ತಲೆಗೆ ಹತ್ತಿಸಿಕೊಳ್ಳೋದಿಲ್ಲ. ಯಾಕಂತ ಹೇಳಿದರೆ ಆ ಹೆಣ್ಣು ಮಗಳು ಅನುಭವಿಸಿದ ನರಕ ಯಾತನೆಗಿಂತ ನಮಗೆ ಯಾವುದೇ ಹೀಯಾಳಿಕೆ ಆಗಲಿ, ಬೈಗುಳಾಗಲಿ, ಬೆದರಿಕೆ ಆಗಲಿ ದೊಡ್ಡದಾಗೋದಿಲ್ಲ. ಯಾಕಂತಂದರೆ ಒಂದು ಕತ್ತಲ ರಾತ್ರಿಯಲ್ಲಿ ಆ ಹೆಣ್ಣು ಮಗಳು ಅನುಭವಿಸಿದಂಥ ನರಕ ಯಾತನೆ ಇದೆ ಅಲ್ಲ, ಅದು ಯಾರಿಗೂ ಬರಬಾರ್ದು, ಸಮಾಜದಲ್ಲಿ ಮುಂದೆ ಆಗಲೂಬಾರ್ದು ಯಾರಿಗೂ ಗೊತ್ತು.
ಅದು ನೆನೆಸಿಕೊಂಡ್ರೆ ನಮಗೆ ಮೈಯೆಲ್ಲ ಒಂಥರ ಏನೋ ಆಗ್ತದೆ, ಅಂದರೆ ಬೇಸರ ಆಗ್ತದೆ, ಏನು ಹೇಳೋದು, ಈ ರೀತಿಯೂ ಆಗ್ತದ ಅಂತ ಆಗ್ತದೆ. ಇದನ್ನೆಲ್ಲ ನಾವು ಆಲೋಚನೆ ಮಾಡುವುದೇ ಕಡಿಮೆ. ಯಾಕಂತೇಳಿದ್ರೆ ಅಂಥದ್ದನ್ನು ಆಲೋಚನೆ ಮಾಡುವುದು ನಿದ್ದೆ ಇಲ್ಲ, ರಾತ್ರಿ ಇಡೀ ನಿದ್ದೆ ಬರೋದಿಲ್ಲ. ಯಾಕೆ ಗೊತ್ತಾ? ಈ ರೀತಿ ಮಾಡುವವರು ಇದ್ದಾರಲ್ಲಪ್ಪ ಈ ಸಮಾಜದಲ್ಲಿ ಅಂತ. ಇದಕ್ಕೊಂದು ನ್ಯಾಯ ಸಿಗಬೇಕು. ಅದಕ್ಕೆ ಮಹೇಶನ ಜೊತೆ ಆದವರು ಕೈ ಜೋಡಿಸಿದರೆ ಒಳ್ಳೆಯದು, ಇಲ್ಲಾಂತಾದರೆ ಬೇಡ, ಅವರನ್ನು ವಿಮರ್ಶನೆ ಮಾಡದಿರುವುದೇ ಒಳ್ಳೆಯದು. ಯಾಕಂತ ಹೇಳಿದರೆ ವಿಮರ್ಶೆ ಮಾಡುವ ಮಾಡೋದು ತಪ್ಪುನಲ್ಲ, ಅವರನ್ನು ಬೈಬಾರದು, ವಿಮರ್ಶೆ ಮಾಡುವ. ಅವರು ತಪ್ಪು ಹೇಳಿದರೆ ತಪ್ಪು ಅಂತ ಹೇಳುವ, ಅದಕ್ಕೆ ಎಲ್ಲರಿಗೂ ಅಧಿಕಾರ ಇದೆ. ಆದರೆ ಅವರು ಮಾಡುವ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನ ಯಾರು ಮಾಡಬಾರ್ದು. ಅದು ಮಾಡಿದರೆ ನಮ್ಮ ಮನೆಗೆ ನಾವೇ ಆಪತ್ತನ್ನು ತಂದಿಟ್ಟಾಗೆ. ಮುಂದಿನ ಸಮಾಜಕ್ಕೆ ಕೊಡುವ ಸಂದೇಶ ಅದೇ, ನಾವು ಇಂಥ ಅತ್ಯಾಚಾರಿಗಳನ್ನು ಬೆಂಬಲಿಸಿದಾಗೆ ಆಗ್ತದೆ. ಅದಕ್ಕೆ ಅವಕಾಶ ಕೊಡಬಾರದು ಯಾರು ಕೂಡ. ಎಲ್ಲರೂ ಕೂಡ ಇದರ ಬಗ್ಗೆ ಒಂದು ಗಂಭೀರವಾಗಿ ಚಿಂತನೆ ಮಾಡಬೇಕು. ನಾವು ಯಾ ಏನು ಮಾತಾಡ್ತೇವೆ, ಯಾತಕ್ಕಾಗಿ ಮಾತಾಡ್ತೇವೆ ಅಂತ ಅದನ್ನೊಂದು ಒಂದು ನಿಮಿಷ ಆಲೋಚನೆ ಮಾಡಿ. ಒಂದು ಅತ್ಯಾಚಾರ ಕೊಲೆಯ ಬಗ್ಗೆ, ನ್ಯಾಯ ಸಿಗದಿದ್ದರ ಬಗ್ಗೆ, ನ್ಯಾಯ ತೆಗಿಲಿಕ್ಕೋಸ್ಕರ ಈ ಹೋರಾಟ ಬಿಟ್ಟರೆ ಬೇರೆ ಏನು ಯಾವುದೇ ಹಣದ ವ್ಯಾಮೋಹಕ್ಕ, ಯಾವುದೇ ದುಡ್ಡು ಕೊಡ್ತಾರಂತೇಳಿ ಯಾರು ಕೂಡ ಇದರಲ್ಲಿ ಮಾತಾಡೋದಿಲ್ಲ, ಯಾರು ಕೂಡ ಇದಕ್ಕೆ ಅದಕ್ಕಾಗಿ ಬರಲೂ ಇಲ್ಲ. ಅದೊಂದು ವಾಸ್ತವ. Justice for Soujanya.